ಅಚೀವರ್ಸ್ ಕೋಚಿಂಗ್ ಸೆಂಟರ್ ಸಂಸ್ಥೆಯು ನೀಟ್ ಲಾಂಗ್ ಟರ್ಮ್ ಉಚಿತ ತರಬೇತಿ ನೀಡೋದಕ್ಕೆ ಅರ್ಜಿ ಆಹ್ವಾನಿಸಿದೆ. ಕಳೆದ ಹತ್ತು ವರ್ಷದಿಂದ ತರಬೇತಿ ನೀಡ್ತಾ ಇರುವ ಸಂಸ್ಥೆಯು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ನೀಡಲಾಗುವುದು ಅಂತ ಸಂಸ್ಥೆ ನಿರ್ದೇಶಕ ವರುಣ್ ನಾಯಕ್ ಹೇಳಿದರು.
ಬಂದ್
ಜೊತೆಗೆ ಮೊದಲ ಹಾಗೂ ಎರಡನೇ ವರ್ಷದ ಪಿಯು ವಿದ್ಯಾರ್ಥಿಗಳಿಗೆ ಸಂಜೆ ಹಾಗೂ ವಾರಾಂತ್ಯ ಕೆಸಿಇಟಿ ಮತ್ತು ನೀಟ್ ತರಗತಿ ಲಭ್ಯ ಇರುತ್ತೆ ಎಂದರು.
ನಾವು ಸುಮಾರು ಎರಡು ಸಾವಿರದ ಹದಿನೈದರಿಂದನೂ ಶಿವಮೊಗ್ಗದಲ್ಲಿ ಬೇರೆ ಬೇರೆ ರೀತಿಯ ಒಂದು ಕಾಂಪಿಟೇಟಿವ್ ಎಕ್ಸಾಮಿಕ್ ಎಕ್ಸಾಮ್ಸಲ್ಲಿ P G C E T, M B A, M C A, diploma C E T ಹಾಗೂ K C E T NEET ಎಲ್ಲದಕ್ಕೂ ಕೂಡ ನಾವು ಕೋಚಿಂಗನ್ನು ನೀಡ್ತಾ ಇದ್ದೇವೆ. ಸೊ ಕಳೆದ ನಾಲ್ಕೈದು ವರ್ಷದಿಂದ ನಾವು ನೀಟ್ ಕ್ರ್ಯಾಶ್ ಕ್ರ್ಯಾಶ್ ಕೋರ್ಸನ್ನು ಮಾಡ್ತಾ ಇದ್ವಿ. ಅಂದರೆ ಬೋರ್ಡ್ ಎಕ್ಸಾಮ್ಸ್ನ ಮುಗಿದ ನಂತರ ಏನು ಇಪ್ಪತ್ತು ದಿನ ಮೂವತ್ತು ದಿನ ನೀಟ್ ಎಕ್ಸಾಮ್ಸ್ಗೆ ಸಮಯ ಸಿಗ್ತಿತ್ತು, ಅದರಲ್ಲಿ ಕ್ರ್ಯಾಶ್ ಕೋರ್ಸನ್ನು ಮಾಡ್ತಿದ್ವಿ. ಸೊ ಅದರಲ್ಲಿ ಕೂಡ ನಾವು ಒಳ್ಳೆ ರಿಸಲ್ಟ್ಸನ್ನು ತೆಗೆದಿದ್ದೇವೆ. ಸೊ ನೀಟ್ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ National Eligibility cum Entrance Test ಅಂತ ಹೇಳಿ ಮೆಡಿಕಲ್ ಸೀಟ್ಸ್ನ ಮಾಡಲಿಕ್ಕೆ ಅಂತ ಬರೆಯುವಂಥ ಒಂದು ಎಂಟ್ರೆನ್ಸ್ ಎಕ್ಸಾಮ್. ಸೊ ಆ ನೀಟ್ ಎಕ್ಸಾಮ್ಸ್ನಲ್ಲಿ ಕ್ರ್ಯಾಶ್ ಕೋರ್ಸ್ನಲ್ಲೇ ಉತ್ತಮ ರಿಸಲ್ಟ್ಸನ್ನು ಪಡ್ಕೊಂಡಿರೋದ್ರಿಂದ ಸೊ ನಾವು ಈ ವರ್ಷದಿಂದ ಲಾಂಗ್ ಟರ್ಮ್ ಕೋರ್ಸನ್ನು ಲಾಂಚ್ ಮಾಡಬೇಕಂತ ಇದ್ದೇವೆ. ಸೊ ಲಾಂಗ್ ಟರ್ಮ್ ಕೋರ್ಸ್ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ಸೊ ಅದರಲ್ಲಿ ನೀಟ್ ಎಂಟ್ರೆನ್ಸ್ ರಿಪೀಟರ್ ಸ್ಟೂಡೆಂಟ್ಸ್ ಏನಿರ್ತಾರೆ, ಸೊ ಅವರಿಗೆ ನೀಟ್ ಎಕ್ಸಾಮ್ಸ್ನ ಕೋಚಿಂಗನ್ನು ನೀಡ್ತಾ ಬರ್ತಿದ್ದೇವೆ. ಸೊ ಇದು ನಮಗೆ ಹೊಸತಲ್ಲ, ಯಾಕಂದರೆ ಹತ್ತು ವರ್ಷದಿಂದ ಸಂಸ್ಥೆ ಇದೆ, ಹಾಗೆ ನಾಲ್ಕೈದು ವರ್ಷದಿಂದನೂ ಕೂಡ ಒಳ್ಳೆ ರಿಸಲ್ಟ್ಸನ್ನು ಕೊಟ್ಟಿದ್ದೇವೆ. ಸೊ ಅದರಿಂದ ನಾವು ಈ ರೀತಿ ಲಾಂಗ್ ಟರ್ಮ್ ಕೋರ್ಸನ್ನು ಮಾಡ್ತಾ ಇದ್ದೇವೆ. ಸೊ ನಮ್ಮಲ್ಲಿ ಈ ಬಾರಿ ನೀಟ್ ಲಾಂಗ್ ಟರ್ಮಲ್ಲಿ ಒಂದಿಷ್ಟು ವಿಶೇಷತೆ ಇದೆ. ಏನಂತ ಹೇಳಿದ್ರೆ ಅಡ್ಮಿಷನ್ಸ್ ಆಗ್ತಿರೋವಂಥವ್ರಿಗೆ ಸೊ ಮೆರಿಟ್ ಸ್ಟೂಡೆಂಟ್ಸ್ ಏನಿದ್ದಾರೆ, so merit students ninety five percent ತೆಗೆದಿರುವಂಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸೊ ಉಚಿತವಾಗಿ ನೀಟ್ ತರಬೇತಿ, ಲಾಂಗ್ ಟರ್ಮ್ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಹಾಗೆಯೇ ಇನ್ನೇನು S C S T O B C ಈ ಥರ ಸ್ಟೂಡೆಂಟ್ಸ್ ಇದ್ದಾರೆ, ಸೊ ಅವರು ninety percent above percentage P U ಬೋರ್ಡ್ನಲ್ಲಿ ತೆಗೆದಿದ್ರು ಅಂತಂದರೆ ಅವ್ರಿಗೆ ಕೂಡ ಡಿಸ್ಕೌಂಟ್ ಪ್ರೈಸಸಲ್ಲಿ ನಾವು ನೀಟ್ ಲಾಂಗ್ ಟರ್ಮನ್ನು ಕೊಡ್ತಿದ್ದೇವೆ. ನಾವು ಸುಮಾರು ನೀವು ನೋಡಿರ್ಬೋದು, ಹಲವಾರು ದೊಡ್ಡ ದೊಡ್ಡ ಸಂಸ್ಥೆಗಳು ನೀಟ್ ಲಾಂಗ್ ಟರ್ಮ್ ಕೊಡ್ತಾರೆ. ಸೊ ಸುಮಾರು ಫೀಸಸನ್ನು ಚಾರ್ಜ್ ಮಾಡ್ತಾರೆ. ಸೊ ನಮ್ಮದು ಅಫೋರ್ಡಬಲ್ ಪ್ರೈಸಸಲ್ಲಿ ಶಿವಮೊಗ್ಗದಲ್ಲೇ ನಮ್ಮ ಗ್ರಾಮೀಣ ವಿದ್ ವಿದ್ಯಾರ್ಥಿಗಳಿಗೆ ಸೊ ನೀಟನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಇದು ನೀಟ್ ಲಾಂಗ್ ಟರ್ಮ್ ಬಗ್ಗೆ. ನಿಮಗೆ ಇನ್ನೊಂದು ನೀಟ್ ಯಾವ ರೀತಿ ಕಟ್ ಆಫ್ ನಿಲ್ಲತ್ತೆ, ಯಾವ ಥರ ಎಷ್ಟು ಮೆಡಿಕಲ್ ಕಾಲೇಜಸ್ ಇದ್ದಾವೆ ಅಂತ ಹೇಳ್ಬಿಟ್ಟು ನಿಮಗೊಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಸೊ ಸುಮಾರು ಸುಮಾರು ಒಂದು ಲಕ್ಷ ಅಷ್ಟು ಮೆಡಿಕಲ್ ಕಾಲೇಜ್ ಕ ಭಾರತದಲ್ಲಿದೆ. ಇಪ್ಪತ್ತು ಏಮ್ಸ್ ಇದೆ. ಏಮ್ಸ್ ಬಂದ್ಬಿಟ್ಟು ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಗಳು. ಸೊ ಆ ಥರ ಇದೆ. ಸೊ ಅದರಲ್ಲಿ ಕರ್ನಾಟಕದಲ್ಲಿ ಒಂದು ಎಪ್ಪತ್ತು ಮೆಡಿಕಲ್ ಕಾಲೇಜ್ಗಳಿದ್ದಾವೆ.